ಎಲ್ಲ ನನ್ನ ಆತ್ಮೀಯ ರೈತ ಬಂದ ನಮಸ್ಕಾರಗಳು ನಮ್ಮಲ್ಲಿ ಒಳ್ಳೆಯ ಗುಣಮಟ್ಟವಾದ ಬಿದಿರು ಕಡೆಗಳು ದೊರೆಯುತ್ತಿದೆ ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು ಹೂವಿನ ಬೆಳೆಗಾರರಾಗಿರ್ಬೋದು ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು ಸೊ ಬಿದಿರು ಕಡೆಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡೆಗಳಿಗಿಂತ ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತಿರುತ್ತದೆ ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು ನೀವು ನೋಡ್ತಿದ್ದೀರ ಅಗ್ರಿ ನೈನ್ ನ್ಯೂಸ್ ಯೂಟ್ಯೂಬ್ ಚಾನಲ ನಮ್ಮ ಚಾನಲ್ ಹೇಳ್ತಾರೆ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಹೆಸರಾಗುತ್ತೆ ಸೊ ವಿಡಿಯೋಸನ್ನ ಲೈಕ್ ಮಾಡಿ ಅದರ ಶಿಶೇರ್ ಮಾಡಿ ಹೊಸದಾಗಿ ಚಾನಲನ್ನು ನೋಡ್ತಿರೋರು ಚಾನಲ್ಲ ಸಬ್ಸ್ಕ್ರೈಬ್ ಹಾಕ್ಕೊಂಡು ಪಕ್ಕದಲ್ಲಿ ಕಾಣಿಸಿದ್ರು ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ಹದಿನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ತರಕಾರಿ ದರಗಳು ಒಡ್ರಳ್ಳಿ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಸಾಯಂಕಾಲ ನಾಲ್ಕು ಗಂಟೆಗೆ ಶುರುವಾಗುತ್ತಿದ್ದರೆ ಫ್ರೆಂಡ್ಸ್ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ ವೈಟ್ ಬೀನ್ಸ್ ಮೂವತ್ತರಿಂದ ನಲವತ್ತೈದು ಕೆ ಜಿ ಪೆನ್ಸಿಲ್ ಬೀನ್ಸ್ ಮೂವತ್ತರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಎಪ್ಪತ್ತೈದು ಕೆ ಜಿ ಆಲೂಗಡ್ಡೆ నలవత్ కేజి మూట బూరిందరునూర ఐవత్ రూపాయి ఒళ్ే ఫైన్ క్వాలిటీ ఇరదు మల్లంగి ఎంటరి హూపా కేజీ చిల్లి నలవే టాప్ క్వాలిటీ ఇది ఐవత్ రూపాయ కేజీ చికడి ఇప్పందూవత్ ఐదు రూపాయ కేజీ కాలిఫ్లవరు మూటెందు నూరిందూర మూవై ఒళ్ే క్వాలి ఫస్ట్ క్వాలిటీ ఇరదు క్యాబేజ్ ఐవత్ కేజీ మూట బ ನೂರ ಐವತ್ತರಿಂದ ಒಳ್ಳೆಯ ಕ್ವಾಲಿಟಿ ಇರೋದು ಇನ್ನೂರ ಐವತ್ತು ರೂಪಾಯಿ ಹಾಗಲಕಾಯಿ ಹತ್ತರಿಂದ ಹದಿನೆಂಟು ರೂಪಾಯಿ ಕೆ ಜಿ ಹೀರೆಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ ಸೋರೆಕಾಯಿ ಐದರಿಂದ ಏಳು ರೂಪಾಯಿ ಕೆ ಜಿ ಸೌತೆಕಾಯಿ ನಾಲ್ಕರಿಂದ ಆರು ರೂಪಾಯಿ ಕೆ ಜಿ ಫ್ರೆಂಡ್ಸ್ ಈ ವಿಡಿಯೋ ನಮಗೆ ಯೂಸ್ಫುಲ್ ಆದರೆ ವಿಡಿಯೋ ಲೈಕ್ ಮಾಡಿ ಎಲ್ರಿಗೂ ಶೇರ್ ಮಾಡಿ ಬದನೇಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ ಬೆಂಡೆಕಾಯಿ ಇಪ್ಪತ್ತರಿಂದ ಒಳ್ಳೆ ಫಸ್ಟ್ ಕ್ವಾಲಿಟಿ ಇರೋದು ಮೂವತ್ತು ರೂಪಾಯಿ ಕೆ ಜಿ ಅವರೆಕಾಯಿ ಮೂವತ್ತರಿಂದ ನಲವತ್ತು ರೂಪಾಯಿ ಕೆ ಜಿ ಅಲಸಂದೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೆ ಜಿ ಸ್ವೀಟ್ ಕಾರ್ನ್ ಏಳರಿಂದ ಎಂಟು ರೂಪಾಯಿ ಕೆ ಜಿ ಕುಂಬಳಕಾಯಿ ಐದರಿಂದ ಆರು ರೂಪಾಯಿ ಕೆ ಜಿ ಫ್ರೆಂಡ್ಸ್ ಇವು ಬಂದು ತರಕಾರಿ ದರಗಳು ವಡಲ್ಲಿ ಮಾರುಕಟ್ಟೆ ಅಕ್ಷರ ಸಮಯ ಬಂದು ಪ್ರತಿದಿನ ಸಾಯಂಕಾಲ ನಾಲ್ಕು ಗಂಟೆಗೆ ಶುರುವಾಗುತ್ತೈ ಸೊ ಇದೇ ಥರ ನಮ್ಮ ಚಾನಲಲ್ಲಿ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಹೆಸರಾಗುತ್ತೆ ಸೊ ವಿಡಿಯೋಸ್ನ ಲೈಕ್ ಮಾಡಿ ಅದರ ಶಿಕ್ಷೆ ಮಾಡಿ ಹೊಸದಾಗಿ ಚಾನಲಾಗಿ ನೋಡ್ತಿರೋರು ಚಾನಲ್ಲ ಸಪ್ಮ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸಿದ್ರು ಬೆಲೆ ಬಟನ್ ಅಂಕ ಮಾಡಿ ಅದರಳಿದ್ರೆ ಸೊ ಇವತ್ತಿನ ಇದು ಮಾಡ್ಸಿ ತ್ಯಾಂಕ್ ಯು